ಏನ್ ನಾಯಿ ಕಡತಾವ ಅಂತ ಹೇಳಿ ಗೊತ್ತಾಗ್ತೈತಿ. ನಮ್ ಸೊರಪ್ಪನಾಗ ನಾಯಿ ತರಬ್ಯಾಡ ಅಂತ ಹೇಳಿಪ್ಪ, ಅವು ಅಂತಂದನ. ನಮ್ಮ ನವಲಿಗಿರಪ್ಪನಾಗ ಒಂದು ಅವು ಒಂದು ತಂದ ಬಿಟ್ಟನ. ಏನ್ ಕಡತಾವನ್ರಿ ನಾಯಿಗಳ. ಹೈ ಹೈ ಏ ಚೇ ಬಾ ಕಡಕತ್ತಾರ ಈ ಕಾಲ ನಾಯಿಗಳ. ನಮ್ದೊಂದು ಕೇಸ ಎಲ್ಲೋ ಹೋಗೈತ್ರಿ, ಅದು ಹುಡುಕ್ಯಾಡ್ಬೇಕಾಗೈತಿ ಈಗ. ಏನವ್ವ ನನ್ನ ಮಗಳ ಸಿಂಗಾರಿ, ಎಲ್ಲಿ ಹೋಗಿದ್ವಾ? ಇಟ್ಟೋ ಮಾಡ ಏನ್ ಮಾಡತಿ? ಅಲ್ವಾ ನನ್ನ ಮಗಳ ಸಿಂಗ, ಇವು ಹೂ ಮಾರು ಸಿಂಗಾರಿ ಸುಮ್ಮ ಈ ಪತಿ ನಿತ್ರ ನಿನ್ ದಂಡಂಗ್ ಹಂಗಲ್ವಾ? ಬಾರ್ವಾ ಏನ್ ಪಟ್ನ ಬಾರ್ವಾ ನನ್ನ ಮಗಳ.
ಇಲ್ಲ ಅದೀಯಾ? ನಾನು ನಿನ್ನ ಹುಡ್ಕೊಂತಿದ್ನಯ್ಯಪ್ಪ.
ನಿಮ್ಮವಳ ಬಾಯಿ ಮುಚ್ಕೋ. ಅಲ್ಲ, ಆ ಸಂಧಿ ಈ ಸಂಧಿ ಎಲ್ಲಾ ಸಂಧಿ ಹುಡ್ಕ್ಯಾಡಿ ಬಂದ್ರ ನೀನ್ ನೋಡ್ರ ಇಲ್ಲೇ ಅದಂತಿ.
ಅದೈತಲ್ಲ ಮೊಸರು ಯಪ್ಪ, ಮೊಸರು ಗಡಿಗೆ ತಗೊಂಡು ಬಾಜಾರಕ್ಕೆ ಹೊಂಟಿದ್ನಾ, ಇವ್ರ ಅದಾರಲ್ಲ.
ನೀವು ಪಟ್ನ ಹೂ ತಗೊಂಡ್ ನೀವು ನೀವು ಆ ಸಟ್ನ ಹೂ ತಗೊಂಡ್ ನೀನು ಆ ನನ್ನ ಮಗಳ ನಿನಗ
ಹಂಗಲ್ಲ ಯಪ್ಪ, ಅದು
ಮುಚ್ಕೋರೋ ನಿಮ್ಮ ಅವನ ಬಾಯಿ ಮುಚ್ಕೊ. ನಮ್ ದುಂಪಿ ದುನುಂಪಿ ವಾರ ಹುಡಿದಾಕೆ. ಅಲ್ವಾ ನನ್ನ ಮಗಳ ಸಿಂಗಾರಿ, ನಿನ್ನ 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 ಮಕ ನೋಡಿದ್ರ ಗೊತ್ತಾಗೈತ್ ನನಗ.
ಯಪ್ಪ
ನಮ್ಮೂರ್ ಎಕ್ಸ್ಟ್ರಾ ಬಸ್ ಬೆಳಗಾಂದ ಕೆಕೆ ಮಠ ನೂರು ಕಟ ರನ್ನಿಂಗ್ ರನ್ನಿಂಗ್ ಐತಂತ ಹೇಳ
ಅದಲ್ಲ ಯಪ್ಪ, ಅದೈತಲ್ಲ ಅದೈತಲ್ಲ.
ಮುಚ್ಕೋರೋ ಆಯ್ತ ನನ್ನ ಮಗ ಸಿಂಗಾರಿ. ಯಾಕೋ ನಿನ್ನ ಗಡಿಗೆ ಮುಕ್ಕದಂಗ ಕಾಣದೈತ್ಲ, ಏನು ಸಮಾಚಾರ?
ಏಯ್, ನೀನೇನ್ ಕಣ್ ಕಾಣೋದಿಲ್ಲ ನನ್ನ ಗಡಿ ಮುಪ್ಪಾಗದ? ಅಯ್ಯೋ ಅದು ಸುಳ್ಳ ಯಪ್ಪ, ನನ್ನ ಗಡಿಗೆ ದುಂಡಗೈತಲ್ಲ.
ಕೆಟ್ಟೋ ನಿಮ್ಮ ಅವನು ಪೂರ ನಿನ್ನ ಗಡಿಗೆ ಮುಕ್ಕಾಗೈತೆ ಅಂತ ತಿಳಿದ ಈ ಸುಮಾರು ಸಿದ್ದಾನ ಕಣ್ಣು ಅದ್ರ ಮ್ಯಾಲ ಬಿದ್ದ. ಆ ಗೊತ್ತೈತಲ್ಲ ನಿನಗ, ಎಲ್ಲಾ ಮುಡ್ದಾಗ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಪ್ಪ ನೀನು ಎಲ್ಲಿ ಕಾಣೆ ಎಲ್ಲಿ ಕಾಣೆ.
ಅಂತ ಹೋಗೋರು ಈ ಸುಮಾರ ಲೋಪಡ್ ಲೋಪಡ್ ಸಿದ್ಧ ಕೈ ಹಿಡಿದು ಎರಡು ಒಂದರ ವಾ ನನ್ ಮಗಳ.
ಅಲ್ರಿ ಯಜಮಾನ್ರ, ನಾ ಅಂದ್ರ ಯಾರಂತ ತಿಳ್ಕೊಂಡ್ರಿ ನೀವ?
ನನಗ್ ಗೊತ್ತಾಯ್ತ್ಲೇ ನೀ ಹಲ್ಕ ಸುಮಾರು ಸಿದ್ಧ ಅನ್ನೋದ.
ಯಪ್ಪ ಮತ್ತ ಅಲ್ಲಿ ಯಾರ ಕರಿಯಾಕತ್ತಾರ ನೋಡು. ಏ ಮಲ್ಲವ್ ಇರ್ಬೇಕ, ನಮ್ಮ ಅಪ್ಪನ್ ಕರಿಯಾಕತ್ತೇನವ? ಹಾ ಬರ್ತಾನ ಬರ್ತಾನ ಕಡಿ ಬರ್ತಾನ ಹೇಳ್ಬೇಕ ಈಗ. ಯಪ್ಪ ಕರಿಯಾಕತ್ತಾರ ನೋಡು, ಹೋಗು ನಡಿ. ಅದ ನಿನ್ನ ಪೀಸ್ ಕರಿತೈತ್ ನೋಡು.
ಯಾವ ಹಾ ಹೋಗೋಣ ಅಂದ್ರ ಬೇ ಹೋಗೋಣ ಅಂದ್ರೆ ಇದೇ ತಾ ಇನ್ನ ಟೈಮ್ ರಗಡ ಐತಿ ಹೋಗೋಣ ಅಂದ್ರ.
ಯಾಕ?
ಅಲ್ರಿ ಯಜಮಾನ್ರ, ತಡದಾರ ತಡ್ರಿಲ್ಲ, ಲಾಸ್ಟಕ್ಕ ನಿಮ್ಮ ಗಡಿಗೆ ಒಂದ್ ಮಳ ಹೂನಾರ ಒಯ್ರ್ಲ.
ಅಂತೂ ಅಂತೂ ಈ ಮಗ ನಮ್ಮ ಗಡಿಗೆಗೆ ಕಣ್ಣು ಹಾಕಿದಂಗ ಆತ. ಹ್ಮ್ ಹೆಂಗಾರ ಮಾಡಿ ಈ ಮಗನ ಬಿಡಿಸ್ಬೇಕಾತ. ಹಾ ಹೋಲ್ ಬಿಡವಾ ಯವ್ವ.
ಹಾ ಹೋಗು ನಡಿಯಪ್ಪ, ಹೋಗು ನೀವು.
ಹಾ ಹೋಗೋನು ಆಯ್ತು ಬಿಡ, ಅಟ್ಟ ಮಾಡೋಣ.
ಅಪ್ಪ ಯಪ್ಪ ಅಯ್ಯೋ ನೋಡಿ
ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ?
ಏತಕ್ಕೆ ಹಂಗೆ ಡೌಟ್ ಡೌಟ್
ಮಾವ ನಿನ್ನ ಮಗಳ ಅಂತದೇನೈತಿ ಏನೈತಿ ಏನೈತಿ?
ಅಪ್ಪ ಅಪ್ಪ ಕೇಳ್ದೆ ನಾವು ಹೇಳೋ ಮಾತ. ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತಾನಲ್ಲ, ಹೇಳ ಯಪ್ಪ ಏನೈತಿ ಅನ್ನೋದು.
ಅಳಿಯ ನನ್ನ ಮಗಳ ಹತ್ತಿರ ಬದುಕೈತಿ ಬದುಕೈತಿ ಬಂಗಾರ ಬದುಕೈತಿ.
ಆ ಪದಕ ನಾವು ಬಿಡೋದಿಲ್ಲ ಅಂದ್ರ ಬಿಡೋದಿಲ್ಲ, ಬಿಡೋದಿಲ್ಲ ಅಂದ್ರ ನಾವು ಬಿಡೋದಿಲ್ಲ,
ಕೊಡೋದಿಲ್ಲ ಅಂದ್ರೆ ನಾವು ಕೊಡೋದಿಲ್ಲ.
ಆ ಪದಕ ನಾವು ಈಗ ಕೊಡೋದಿಲ್ಲ, ಕೊಡೋದಿಲ್ಲ, ನಾವು ಕೊಡೋದಿಲ್ಲ, ಕೊಡೋದಿಲ್ಲ ಅಂದ್ರೆ ನಾವು
ಬಿಡೋದಿಲ್ಲ, ಬಿಡೋದಿಲ್ಲ, ನಾವು ಬಿಡೋದಿಲ್ಲ.
ಬಿಡೋದಿಲ್ಲ ಅಂದ್ರೆ ನಾವು ಕೊಡೋದಿಲ್ಲ, ಕೊಡೋದಿಲ್ಲ, ನಾವು ಕೊಡೋದಿಲ್ಲ. ಜಗ್ಗನ ಕನಕ ನಕ ಜಗ್ಗನ ಕನಕ ಜಗ್ಗನ ಕನಕ ಜಗ್ಗನ ಕನಕ ಜಗ್ಗನ ಜಗ್ಗನ ಕನಕ ಜಗ್ಗನ ಜಗ್ಗನ ಕನಕ ಜಗ್ಗನ ಜಗ್ಗನ.
ಹೋಗೋಣ ಯಪ್ಪ, ತ್ರಾಸಾತ ಯಪ್ಪ.
ಹೋಗೋಣ ಯವ್ವನ. ಯಾವ ಇವಾಗ ಏನೇ ಅವ್ವ ನಾ ದೈನಂದಿನ ಮನೆ ಮಾಡಿ ಹೋಗಿ ಬರ್ತಾನವ, ನೀ ಆರಾಮ್ ಸಿರಿ ಬರ್.
ಈ ಆರಾಮ್ ಬರುದಿಲ್ಲ, ನಿನ್ ಕೂಟನೇ ಬರ್ತಾನ ತಡಿ. ಕರೆ ಹೇಳ್ಬೇಕ ನಮ್ಮ ಅಪ್ಪ ಬಂಗಾರದಂತ ಅಪ್ಪ, ಜಕ್ಕಣ ಅಕ್ಕಣ ಮಾಡಿ ನಾಕ್ ಕಣಕ್ಕ ಅದ ಹೌದ.
ಅಪ್ಪ, ನಿನ್ನಂತ ಅಪ್ಪ ಇಲ್ಲ,
ಮಗಳು ನನಗೂ.
ನಿನ್ನಂತ ಅಪ್ಪ ಇಲ್ಲ. ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ಭಾವ, ಯಾವ ದೇವ ತಂದ ವರವು ನಾನು ಕಾಣೆನು. ನಿನ್ನಂತ ಅಪ್ಪ ಇಲ್ಲ, ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವತೆ ಬಂದ ಬರವು ಎಂದು ಕಾಣೆಲ್ಲ.
ವಿಷ್ಣು ಪೊಲೀಸ್.